ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 17ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನಿನ್ನೆ ಗೃಹಲಕ್ಷ್ಮಿ ಯೋಜನಾ 17ನೇ ಕಂತಿನ ಹಣ ಬಿಡುಗಡೆ ಆದ ತಕ್ಷಣವೇ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಯಾಕಂದರೆ ನನಗೆ ಒಂದು 5-6 ಜನ ಕಮೆಂಟನ್ನು ಮಾಡಿದರು, 17ನೇ ಕಂತಿನ ಹಣ ಬಂದಿದೆ, ಇವಾಗ 12 ಗಂಟೆಗೆ ಬಂದಿದೆ, 1 ಗಂಟೆಗೆ ಬಂದಿದೆ, 2 ಗಂಟೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು 3-4 ಜನ ಈ ಕಮೆಂಟ್ ಬಂತು. ಆ ಕಮೆಂಟ್ ಬಂದ ತಕ್ಷಣವೇ ನಾನು ವಿಡಿಯೋ ಮಾಡಿ ತಿಳಿಸ್ಕೊಟ್ಟೆ. ಫೈನಲಿ 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಇದುವರೆಗೂ ಕೂಡ ಒಂದು 7-8 ಜಿಲ್ಲೆಯವರು ಕಮೆಂಟ್ ಮಾಡಿದ್ದಾರೆ. ನನಗೆ ಕಮೆಂಟ್ ಬಂದಿರೋ ಇದ್ರ ಮುಖಾಂತರ ನಾನು ನಿಮಗೆ ಇದುವರೆಗೂ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ಎಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ, ಸ್ವಲ್ಪ ಜನ ಬಂದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಒಂದಿಷ್ಟು ಜನ ನೆಗೆಟಿವ್ ಆಗೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲ ಒಬ್ಬರು ಇಬ್ಬರು ಕಮೆಂಟ್ ಮಾಡಿದ್ದಾರೆ, ಅದಕ್ಕೆ ನೀವು ಬಂದಿದೆ ಅಂತ ತಿಳಿಸ್ತಾ ಇದ್ದೀರಾ, ಬಂದಿಲ್ಲ, ಬಿಡುಗಡೆ ಆಗಿಲ್ಲ, ಇದು ಫೇಕ್ ನ್ಯೂಸ್ ಇರ್ಬೋದು ಅಂತ ಹೇಳ್ಬಿಟ್ಟು ಕೂಡ ಕಮೆಂಟ್ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ 18 ಮತ್ತು 19ನೇ ಕಂತಿನ ಹಣದ ಬಗ್ಗೆಯೂ ಕೂಡ ಸರ್ಕಾರದಿಂದ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದೆ. ಇದೇ ತಿಂಗಳಲ್ಲಿ 18ನೇ ಕಂತು ಮತ್ತು 19ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫೈನಲಿ ನಿನ್ನೆ 17ನೇ ಕಂತಿನ ಹಣ ಬಿಡುಗಡೆ ಆಯಿತು. ಆಲ್ಮೋಸ್ಟ್ ಒಂದು 12:30 ಅಷ್ಟರಲ್ಲಿ ಹಣ ಬರೋದಕ್ಕೆ ಸ್ಟಾರ್ಟ್ ಆಯಿತು. 12:30ಇಂದನೇ ಕಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಆಯಿತು. ಕಮೆಂಟ್ಗಳು ಬರ್ತಾ ಹೋದ್ವು. 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ, 17ನೇ ಕಂತಿನ ಹಣ ನಮಗೆ 2000 ರೂಪಾಯಿ ಇವಾಗ ಬಂತು. ಆ ಸುಮಾರು ಜಿಲ್ಲೆಯವರು ಕಮೆಂಟ್ ಮಾಡಿದ್ದಾರೆ, ಒಂದು 7-8 ಜಿಲ್ಲೆಯವರು ಕಮೆಂಟ್ ಮಾಡಿದರು. ಆ ಕಮೆಂಟ್ ಬಂದಾದಮೇಲೆ ನಾನು ವಿಡಿಯೋ ಮಾಡಿದ್ದು. ಅದಕ್ಕೂ ಮೊದಲೇ ಸುಮ್ಮನೆ ವಿಡಿಯೋ ಮಾಡಿರಲಿಲ್ಲ, ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಂದ ಮೇಲೇ ನಾನು ಬಿಡುಗಡೆ ಮಾಡಿದೆ. ಆ ವಿಡಿಯೋಗೂ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಬೇಕಿದ್ರೆ ನೀವು ನಿನ್ನೆ ಹಾಕಿದ ವಿಡಿಯೋನ ಚೆಕ್ ಮಾಡಿ. ಆ ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ಬೆಳಗಾವು, ಮತ್ತು ಚಿಕ್ಕಮಗಳೂರು, ಮತ್ತು ವಿಜಯನಗರ, ದೊಡ್ಡಬಳ್ಳಾಪುರ, ಸೊ ಈ ರೀತಿ ತುಂಬ ಜಿಲ್ಲೆಯವರು ಆ ಕಮೆಂಟನ್ನು ಮಾಡಿದ್ದಾರೆ. ರಾಯಚೂರು, ಈ ರೀತಿ ಒಂದು 7-8 ಜಿಲ್ಲೆಯವರು ನಮಗೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ನಿಮಗೆ ಡೌಟ್ ಇತ್ತು ಅಂದರೆ ಬೇಕಿದ್ರೆ ಹೋಗಿ ಚೆಕ್ ಮಾಡಿ ಕಮೆಂಟಲ್ಲಿ. ನಾನು ಆ ಕಮೆಂಟ್ಸ್ಗಳನ್ನು ಕೂಡ ಈಗ ಸ್ಕ್ರೀನಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ ಯಾವ್ಯಾವ ಜಿಲ್ಲೆಯವರು ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಫೈನಲಿ ಬಿಡುಗಡೆ ಆಗಿರೋದಂತೂ ನಿಜ. ಇದು ಬಹುಶಃ 16ನೇ ಕಂತಿನ ಹಣ ಥರನೇ ಆಗಿರ್ಬೋದು ಅನಿಸುತ್ತೆ. ಅಂದರೆ ಮೊದಲನೇ ಹಂತದಲ್ಲಿ ಒಂದು 7-8, ಒಂದು 10 ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿ, ಎರಡನೇ ಹಂತದಲ್ಲಿ ಒಂದು 10 ಜಿಲ್ಲೆಗೆ, ಮೂರನೇ ಹಂತದಲ್ಲಿ ಇನ್ನೊಂದು ಸ್ವಲ್ಪ ಜಿಲ್ಲೆಗಳಿಗೆ ಈ ರೀತಿ ಬಹುಶಃ ಬಿಡುಗಡೆ ಆಗಿರ್ಬೋದು ಅಂತ ಅನಿಸುತ್ತೆ. ಸೊ ಹಾಗಾಗಿ 16ನೇ ಕಂತಿನ ಹಣನೂ ನೀವು ನೋಡಿರ್ಬೋದು. ಬಿಡುಗಡೆ ಆಗಿ ಒಂದು 4 ದಿನ ಆದಮೇಲೆ ತುಂಬ ಸ್ಪೀಡಾಗಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಪೆಂಡಿಂಗ್ ಏನಿತ್ತು, ಯಾರಿಗೆಲ್ಲ ಬಂದಿರಲಿಲ್ಲ ಅವ್ರಿಗೆಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಆಯಿತು. ಬಿಡುಗಡೆ ಆಗೋದು 4 ದಿನ ಆದಮೇಲೆ ಎಲ್ಲರಿಗೂ ಕೂಡ ಹಣ ಒಂದೇ ಸರಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದು ಕೂಡ ಅದೇ ರೀತಿ ಇರ್ಬೋದು. ನಿನ್ನೆ ಬಿಡುಗಡೆ ಆಗಿದೆ, ಇವತ್ತು ನಿಮಗೆ ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಿ, ಇನ್ನು ಇವತ್ತೊಂದು ದಿನ ನಾಳೆ ಒಂದಿನ ವೆಯ್ಟ್ ಮಾಡಿ, ಇನ್ನೊಂದು 2 ದಿನ ಆದ ತಕ್ಷಣ ನಿಮಗೆ ಖಂಡಿತವಾಗ್ಲೂ ಪ್ರೋಸೆಸ್ಸು ತುಂಬ ಸ್ಪೀಡಾಗಿ ಬೇಗ ಬರೋ ಚಾನ್ಸಸ್ ಇರುತ್ತೆ. ಸೊ ಫೈನಲಿ ಬಿಡುಗಡೆ ಆಗಿರೋದಂತೂ ನಿಜಾನೇ, ನಿನ್ನೆ ಬೆಳಗ್ಗೆಯಿಂದನೇ ಬರ್ತಾ ಇದೆ ಹಣ. ನಿಮಗೆ ಡೌಟ್ ಇತ್ತು ಅಂದರೆ ಹೋಗಿ ನನ್ನ ನಿನ್ನೆ ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನ್ನ ಚೆಕ್ ಮಾಡಿ, ಬೇಕಿದ್ರೆ ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಹೇಳ್ದಾಗೆ ಬಾಗಲಕೋಟೆ, ಬಿಜಾಪುರ, ಬಳ್ಳಾರಿ, ಗುಲ್ಬರ್ಗ, ಬೆಳಗಾಮು ಮತ್ತು ದೊಡ್ಡಬಳ್ಳಾಪುರ ಮತ್ತು ವಿಜಯನಗರ, ಹಾಗೆ ಚಿಕ್ಕಮಗಳೂರು, ಆಮೇಲೆ ಚಾಮರಾಜನಗರ, ತುಂಬ ಡಿಸ್ಟಿಕ್ ಅವರು ಕಮೆಂಟನ್ನು ಮಾಡಿದ್ದಾರೆ. ಬೇಕಿದ್ರೆ ಚೆಕ್ ಮಾಡಿ. ಇದಿಷ್ಟು 17ನೇ ಕಂತಿನ ಹಣದ ಬಗ್ಗೆ ಆಯಿತು. ಹಾಗೆ ನೀವೇನಾದರೂ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ, ನಾನು ಇವಾಗ ಇಷ್ಟು ಡಿಸ್ಟಿಕ್ಗಳನ್ನ ಹೇಳಿದ್ದೀನಲ್ವಾ, ಇದನ್ನು ಹೊರತುಪಡಿಸಿ ನಿಮ್ದು ಏನಾದರೂ ಬೇರೆ ಡಿಸ್ಟಿಕ್ ಆಗಿತ್ತು, ನಿಮ್ಗೆ ಹಣ ಬಂದಿತ್ತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದರೆ ಬೇರೆಯವ್ರಿಗೂ ಕೂಡ ಖುಷಿಯಾಗುತ್ತೆ, ವೀಡಿಯೋಸ್ನ ನೋಡ್ತಾ ಇರ್ತಾರೆ, ಓ ಬರೀ ಆ ಜಿಲ್ಲೆಗಳಿಗೆ ಮಾತ್ರನೇ ಬಿಡುಗಡೆ ಆಗಿದೆ, ನಮಗೆ ಯಾವಾಗ ಬರುತ್ತೋ ಅಂತ ಪಾಪ ವೆಯ್ಟ್ ಮಾಡ್ತಾ ಇರ್ತಾರೆ. ಇವಾಗ ನೀವು ವಿಡಿಯೋ ನೋಡ್ತಿರೋ ಅಂಥವ್ರದ್ದು ನಿಮ್ಮದೇ ಜಿಲ್ಲೆ ಆಗಿತ್ತು ಅಂತಂದರೆ, ಓ ಬಂದಿದೆ ಬಿಡು ಫೈನಲಿ ನಮಗೂ ಬರುತ್ತೆ ಅಂತ ಖುಷಿಯಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋ ನೋಡ್ತಿರೋ ಅಂಥವ್ರು ನಿಮಗೆ ಹಣ ಬಂದಿದೆ, 17ನೇ ಕಂತಿನ ಹಣ ಬಂದಿದೆ ಅಂದರೆ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಕೂಡ ಸಾಕಷ್ಟು ಜನ 16ನೇ ಕಂತಿನ ಹಣನೇ ಬಂದಿಲ್ಲ ನಮಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಬಟ್ ಈಗ ಸರ್ಕಾರದಿಂದ ಅಪ್ಡೇಟ್ ಕೊಡ್ತಾ ಇರೋ ಸಿಗ್ತಿರೋ ಮಾಹಿತಿ ಪ್ರಕಾರ 90% ಜನಗಳಿಗೆ ಆಲ್ರೆಡಿ ಹಣ ಹೋಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿನ್ನೆನೂ ಕೂಡ ಸುಮಾರು ಜನಕ್ಕೆ 16ನೇ ಕಂತಿನ ಹಣ, 17ನೇ ಕಂತಿನ ಹಣ, ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಕೂಡ ತಿಳಿಸ್ತಾ ಇದ್ದಾರೆ. ಸೊ ಫೈನಲಿ ಬರುತ್ತೆ, ವೆಯ್ಟ್ ಮಾಡಿ. ಇನ್ನೊಂದಿಷ್ಟು ಜನ ನಮ್ಗೆ 14, 15, 16, 17 ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಬೆಟರು ನೀವು ಏನು ಮಾಡಬೇಕಪ್ಪ ಅಂತಂದರೆ, ನೀವು ನಿಮ್ಮ ಹತ್ತಿರದಲ್ಲಿ ಕರ್ನಾಟಕವನ್ನು, ಬೆಂಗಳೂರು ಒನ್, ಗ್ರಾಮ ಒನ್ಗಳೇನಾದರೂ ಇದ್ದರೆ ಅಲ್ಲಿ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಒಂದ್ಸರಿ ಚೆಕ್ ಮಾಡಿಸಿ, ನಿಮಗೆ ಯಾಕೆ ಹಣ ಬರ್ತಾ ಇಲ್ಲ ಅಂತೇಳ್ಬಿಟ್ಟು ಅವರು ಕೂಡ ತಿಳಿಸ್ಕೊಡ್ತಾರೆ. ನೀವು ಎಲ್ಲಿ ಅಪ್ಲಿಕೇಶನ್ ಹಾಕಿರ್ತೀರಾ, ಯಾವುದಾದ್ರೂ ಓಕೆ, ಕರ್ನಾಟಕವನ್ನು, ಬೆಂಗಳೂರು ಒನ್, ಗ್ರಾಮವನ್ನು ಮತ್ತು ಬಾಪೂಜಿ ಸೇವಾ ಕೇಂದ್ರಗಳು. ಇವಾಗ ನೀವು ಕರ್ನಾಟಕವನ್ನಲ್ಲೇ ಅಪ್ಲಿಕೇಶನ್ ಹಾಕಿರ್ತೀರಾ ಅಂದರೆ ನೀವು ಕರ್ನಾಟಕವನ್ನಿಗೆ ಹೋಗಬೇಕಂತೇನಿಲ್ಲ, ಅದು ಅಪ್ಲಿಕೇಶನ್ ಎಲ್ಲಿ ಹಾಕಿರ್ತೀರಾ ಅಲ್ಲೇ ಹೋಗಿ ಚೆಕ್ ಮಾಡಿಸ್ಬೇಕಂತೇನಿರಲ್ಲ. ಎಲ್ಲಿ ಬೇಕಿದ್ರೂ ಕೂಡ ಹೋಗಿ ನಿಮ್ಮ ಅಪ್ಲಿಕೇಶನ್ ಹಾಕಿರ್ತೀನಲ್ವ, ಆವಾಗ ಅಕ್ನಾಲೆಡ್ಜ್ಮೆಂಟ್ ಅಂತ ಕೊಟ್ಟಿರ್ತಾರಲ್ವ, ಅದನ್ನು ತೊಗೊಂಡೋಗಿ ನೀವು ಕರ್ನಾಟಕ ಒನ್, ಬೆಂಗಳೂರು ಒನ್ಗಳಲ್ಲಿ ವಿಚಾರಿಸಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಅವರು ಚೆಕ್ ಮಾಡ್ತಾರೆ, ಏನಾಗಿದೆ, ಯಾಕೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಅಥವಾ ಏನಾದರೂ ತೊಂದರೆ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಅವರೇನೆ ಅಲ್ಲಿ ಏನು ಮಾಡಬೇಕು ಅಂತಲೂ ಕೂಡ ತಿಳಿಸ್ಕೊಡ್ತಾರೆ. ಸೊ ಆ ರೀತಿಯಾಗಿ ಮಾಡಿದರೆ ನಿಮ್ಗೆ ಯಾವ್ದು ಹಣ, ಎಷ್ಟು ಹಣ ಪೆಂಡಿಂಗ್ ಇದೆ ಎಲ್ಲ ಹಣನೂ ಕೂಡ ಒಟ್ಟಿಗೆ ಆದರೂ ಕೂಡ ಬಂದೇ ಬರುತ್ತೆ. ಸೊ ಇವಾಗ ಈ ಮಂತು ಫೈನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ನೀವು ಆದಷ್ಟು ಬೇಗನೆ ಮಾಡಿ ನೋಡಿ ಚೆಕ್ ಮಾಡಿಸಿ. ಅವ್ರು ಏನಾದರೂ ಆಗಿತ್ತು ಅಂತಂದರೆ ಏನಾದರೂ ಮಾಡಿ ಅಂತ ಹೇಳಿದರೆ ಅದನ್ನು ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಈ ತಿಂಗಳು ಮುಗಿಯೋಷ್ಟರಲ್ಲೇ ಹಣ ಒಟ್ಟಿಗೆ ಬರುತ್ತೆ. ಯಾಕಂದರೆ ಈ ತಿಂಗಳು ಫೈನಾನ್ಷಿಯಲ್ ಎಂಡ್ ಇರೋದ್ರಿಂದ ಸರ್ಕಾರದಿಂದನೂ ಕೂಡ ಹಳೆಯ ಬ್ಯಾಲೆನ್ಸ್ ಏನೆಲ್ಲ ಇದೆ ಎಲ್ಲನೂ ಕೂಡ ಕ್ಲಿಯರ್ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂದರೆ ಇವಾಗ ಕೆಲವೊಂದಿಷ್ಟು ಜನಕ್ಕೆ 4-5 ಕಂತು ಬಂದಿರಲಿಲ್ವಲ್ಲ, ಅದೆಲ್ಲ ಒಟ್ಟಿಗೇನು ಕೂಡ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಸೊ ಹಾಗಾಗಿ ಬೆಟರ್ ಅಂದರೆ ಒಂದ್ಸರಿ ಚೆಕ್ ಮಾಡಿಸ್ಕೊಳ್ಳಿ. ಏನಾದರೂ ತೊಂದರೆ ಇದೆ ಅಂತಂದರೆ ಅದನ್ನು ಬೇಗ ಸಾಲ್ವ್ ಮಾಡ್ಕೊಳ್ಳಿ. ಇಲ್ಲ ಏನೂ ತೊಂದರೆ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಹಣ ಬರುತ್ತೆ, ವೆಯ್ಟ್ ಮಾಡಿ, ಓಕೆನಾ. ಇದಿಷ್ಟು 17ನೇ ಕಂತಿನ ಹಣದ ಬರೆಗೂ ಆಯಿತು. ಇನ್ನು 18ನೇ ಕಂತಿನ ಹಣನೂ ಕೂಡ ಅಷ್ಟೇ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಲೇಟೆಸ್ಟಾಗಿ ಅಪ್ಡೇಟು ಕೊಟ್ಟಿರೋದು. ಬರೀ 18ನೇ ಕಂತು ಮಾತ್ರ ಅಲ್ಲ, 18 ಮತ್ತು 19 ಎರಡೂ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಇವಾಗ ನಾನು ಅವಾಗಲೇ ಹೇಳ್ದಂಗೆ ಇದು ಫೈನಾನ್ಷಿಯಲ್ ಇಯರ್ ಎಂಡ್ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಏಪ್ರಿಲ್ 1ನೇ ತಾರೀಕಿಂದ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಅಂದರೆ ಆ ಲೆಕ್ಕದ ಪ್ರಕಾರ ಹೋದರೆ ಮುಂದಿನ ತಿಂಗಳಿಂದ 1ನೇ ತಾರೀಕಿಂದ ಹೊಸ ವರ್ಷ ಸ್ಟಾರ್ಟ್ ಆಗುತ್ತಲ್ವಾ. ಸೊ ಹಾಗಾಗಿ ಹಳೇದೇನಿರುತ್ತೆ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು ಇವಾಗ. ಹಾಗಾಗಿ ಹಳೇದೇನು ಇಟ್ಕೊಳ್ಳೋದು ಬೇಡ, ಎಲ್ಲನೂ ಎಷ್ಟೆಲ್ಲ ಎಲ್ಲ ಹಣ ಎಲ್ಲ ಪೆಂಡಿಂಗ್ ಇದೆ ಎಲ್ಲ ಈ ತಿಂಗಳಲ್ಲಿ ಕ್ಲಿಯರ್ ಮಾಡಿಬಿಡೋಣ. ಇನ್ನು ಮುಂದಿನ ತಿಂಗಳಿಂದ ಹೊಸ ಲೆಕ್ಕ ಶುರುವಾಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದಲ್ಲೂ ಕೂಡ ಇದು ಚರ್ಚೆ ಆಗ್ತಾ ಇದೆಯಂತೆ. ಸೊ ಹಾಗಾಗಿ ಬೇಗ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಇದು ಮಾಹಿತಿ ಸಿಕ್ಕಿದೆ. ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ, 100% ಬಂದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಇದು ಲೇಟೆಸ್ಟಾಗಿ ಅಪ್ಡೇಟ್ ಸಿಕ್ಕಿದೆ. ಇದೇ ತಿಂಗಳಲ್ಲಿ ಪೆಂಡಿಂಗ್ ಹಣ ಎಲ್ಲನೂ ಕೂಡ ಕ್ಲಿಯರ್ ಮಾಡ್ತಾರಂತೆ. ಇವಾಗ 17ನೇ ಕಂತಿನ ಹಣ ಡಿಸೆಂಬರ್ದಲ್ವ, ಇನ್ನು 18, 19ನೇ ಕಂತಿನ ಹಣ ಜನವರಿ ಫೆಬ್ರವರಿದು. ಸೊ ಹಾಗಾಗಿ ಹಳೇದು ಪೆಂಡಿಂಗ್ ಏನಿದೆ ಎಲ್ಲ ಕ್ಲಿಯರ್ ಮಾಡಿದರೆ ನೆಕ್ಸ್ಟಿಂದ ನಮಗೆ ಸ್ವಲ್ಪ ಹೊರೆನೂ ಕಡಿಮೆ ಆಗುತ್ತೆ ಮತ್ತು ಎಲ್ಲ ಕರೆಕ್ಟಾಗಿರುತ್ತೆ ಅಂತೇಳ್ಬಿಟ್ಟು ಸರ್ಕಾರ ಏನೋ ಚರ್ಚೆ ನಡೀತಾ ಇದೆ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಬಿಡುಗಡೆ ಆದರೆ ಆ ಎರಡು ಕಂತು ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತಾರೆ. ಅಂದರೆ 18, 19 ಎರಡು ಒಟ್ಟಿಗೆ ಬಿಡುಗಡೆ ಮಾಡೋದಿಲ್ಲ. ಈಗ 17ನೇ ಕಂತು ಬಿಡುಗಡೆ ನಿನ್ನೆ ಬಿಡುಗಡೆ ಆಯ್ತಲ್ವ, ಇದೊಂದು 3-4 ದಿನದಷ್ಟರಲ್ಲಿ ಎಲ್ಲರ ಖಾತೆಗಳಿಗೂ ಕೂಡ ಬಂತು ಅಂದರೆ 18ನೇ ಬಿಡುಗಡೆ ಮಾಡ್ತಾರೆ. 18 ಬಿಡುಗಡೆ ಮಾಡಿ ಒಂದು 4-5 ದಿನದಷ್ಟರಲ್ಲಿ ಎಲ್ಲರಿಗೂ ಹಾಕಿ ಮತ್ತು 19ನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ, ಬಂದರೆ ನಿಜವಾಗ್ಲೂ ಎಲ್ಲರಿಗೂ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಬರಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ನಾವು ವೆಯ್ಟ್ ಮಾಡಲೇಬೇಕು ಅದು ಬರೋವರೆಗೂ ಕೂಡ. ಇವಾಗ ಹೇಗೆ ನವಂಬರ್ ತಿಂಗಳ ಹಣಕ್ಕೋಸ್ಕರ ಎಷ್ಟು ದಿನ ವೆಯ್ಟ್ ಮಾಡಿದ್ವಿ ಅಲ್ವಾ, ಅದು ಈ ತಿಂಗಳು ಕೆಲವ್ರಿಗೆ ಈ ತಿಂಗಳು ಬಂತು, ಕೆಲವ್ರಿಗೆ ಹೋದ ತಿಂಗಳು ಎಂಡಲ್ಲಿ ಬಂತು, ಫೆಬ್ರವರಿ ಎಂಡಲ್ಲಿ. ಸೊ ಅದೇ ರೀತಿಯಾಗಿ ಒಂದು ತಿಂಗಳಾಗಲಿ, 2 ತಿಂಗಳಾಗಲಿ, 3 ತಿಂಗಳಾಗಲಿ, 4 ತಿಂಗಳಾಗಲಿ ವೆಯ್ಟ್ ಮಾಡಲೇಬೇಕು ಅವ್ರು ಕೊಡೋವರೆಗೂ. ಕೊಟ್ಟರೆ ತುಂಬಾ ಖುಷಿಯಾಗುತ್ತೆ ಎಲ್ಲರಿಗೂ ಅಂತಲೇ ಹೇಳ್ಬೋದು. ಇನ್ನು ನವಂಬರ್ ತಿಂಗಳ ಉಚಿತ ಅಕ್ಕಿ ಹಣನೂ ಕೂಡ ಸಾಕಷ್ಟು ಜನರಿಗೆ ಆಲ್ರೆಡಿ ಬಂದಿದೆ. ಇನ್ನು ಅಕ್ಕಿ ಹಣದ ಬಗ್ಗೆ ನೋಡೋದಾದರೆ ಅದು ಕೂಡ ಅಷ್ಟೇ, ಡಿಸೆಂಬರ್ ಇನ್ನು ಜನವರಿದಷ್ಟೇ ಹಣ ಬರಬೇಕು. ಫೆಬ್ರವರಿದು ಅಕ್ಕಿನೇ ಕೊಡ್ತೀವಿ ಈ ತಿಂಗಳು ಮಾರ್ಚಿಂದ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಾಗೆ ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ಆಯಿತು. ಫೈನಲಿ 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ನಿಮ್ಮ ಪ್ರತಿ ತಿಂಗಳು ನಿಮ್ಗೆ ಯಾವ ಅಕೌಂಟಿಗೆ ಬರುತ್ತೆ ಆ ಅಕೌಂಟ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಬಂದಿಲ್ಲ ಅಂದರೆ ವೆಯ್ಟ್ ಮಾಡಿ, ಇವತ್ತು ನಾಳೆ ನಾಡಿದ್ದು ಇನ್ನೊಂದು 3-4 ದಿನದಷ್ಟರಲ್ಲಿ ಖಂಡಿತವಾಗ್ಲೂ ನಿಮಗೆ ಹಣ ಬಂದೇ ಬರುತ್ತೆ, ಓಕೆನಾ. ಹಾಗೆ ದಯವಿಟ್ಟು ಕಮೆಂಟ್ ಮಾಡಿ ನಿಮ್ಗೆ ಹಣ ಬಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಹಣ ಬಂದಿದೆ ಅಂದರೆ ನಿಮ್ದು ಯಾವ ಜಿಲ್ಲೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಮರೀದೆ ಕಮೆಂಟ್ ಮಾಡಿ, ಓಕೆನಾ. I hope ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಅವರು ಪ್ಲೀಸ್ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮಾಡಿ. Thank you for.